ಸಂಪೂರ್ಣವಾಗಿ ನೀವೇನ್ ಮಾಡಬಹುದು ಅಂದ್ರೆ ಮೊಬೈಲ್ ಫೋನ್ ನಲ್ಲಿ ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ಪಡೆಯಬಹುದು. ಅದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನುವಂತ ಕಂಪ್ಲೀಟ್ ಆಗಿರುವಂತ ಇವತ್ತು ಒಂದು ಕಂಡಕ್ಟರ್ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸ್ತಾ ಇದೀವಿ. ಕಂಡಕ್ಟರ್ ಲೈಸೆನ್ಸ್ ಮಾಡ್ಕೋಬೇಕಾಗಿದೆ ಅಂದ್ರೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನುವಂತ ಮಾಹಿತಿ ಮತ್ತೆ ಎಲ್ಲ ತರದ ಒಂದು ಕಂಪ್ಲೀಟ್ ಆನ್ಲೈನ್ ಪ್ರೊಸೆಸ್ ನಿಮ್ಗೆ ಗೊತ್ತಾಗುತ್ತೆ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡ್ರಿ. ಜೊತೆಗೆ ಈ ರೀತಿಯಾಗಿ ನಾನ್ ಮಾಡೋದ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡಬೇಕಾಗಿತ್ತು ಅಂದ್ರೆ ದಯವಿಟ್ಟು SUBSCRIBE ಮಾಡೋದನ್ನ ಮರಿಬಾರ್ದು. ಜೊತೆಗೆ ಈ ಒಂದು ವಿಡಿಯೋ ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಿಮ್ಮ ಸ್ನೇಹಿತರಿಗೆ ಕಳಿಸಿದ್ರು ಕೂಡ ಅವರಿಗೂ ಕೂಡ ಸಾಕಷ್ಟು ಉಪಯೋಗಕ್ಕೆ ಬರುತ್ತೆ, ಹೆಲ್ಪ್ ಆಗ್ಬೋದು. ಯಾಕಂದ್ರೆ ಇವತ್ತು ಡ್ರೈವರ್ ಕಲ್ತಿರ್ತಾರೆ, ಇವತ್ತು ಕಂಡಕ್ಟರ್ ಆಗ್ಬೇಕು, ಇವತ್ತು ಡ್ರೈವರ್ ಆಗ್ಬೇಕು ಅಂತ ಕನಸು ಕಟ್ಕೊಂಡಿರ್ತಾರೆ. ಎಷ್ಟೋ ಜನ ಇವತ್ತು ವಿದ್ಯಾರ್ಥಿಗಳು ಇವತ್ತು ಡ್ರೈವಿಂಗ್ ಆಗಿ ಕೆಲಸ ಮಾಡ್ತಿರ್ತಾರೆ. ಅಂತವರಿಗೆ ಬಹಳಷ್ಟು ಉಪಯೋಗಕ್ಕೆ ಬರುವಂತ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಓಕೆನಾ? ಓಕೆ, ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿ ಏನಿಲ್ಲ, ಕೇವಲ ಎರಡರಿಂದ ಮೂರು ನಿಮಿಷದಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸಬಹುದು ನೀವು. ಬಹಳಷ್ಟು ಈಸಿ ಆಗಿದೆ, ಯಾವುದು ಡಿಫಿಕಲ್ಟ್ ಇಲ್ಲ. ಇಲ್ಲಿ ಸುಮ್ಮನೆ ಆನ್ಲೈನ್ ಸೆಂಟರ್ಗೆ ಹೋಗ್ಬೇಕು, ಸುಮ್ಮನೆ ಆರ್ ಟಿ ಆಫೀಸ್ಗೆ ಹೋಗಿ ಅಲ್ಲಿ ಏಜೆಂಟ್ರಿ ಎರಡ್ ಮೂರ್ ಸಾವಿರ ರೂಪಾಯಿ ಕೊಟ್ಟು ಮತ್ತೆ ದಿನ ಹೋಗಿ ತಿರುಗಾಡೋದ್ರೊಳಗೆ ಯಾಕೆ ಟೈಮ್ ವೇಸ್ಟ್ ಮಾಡೋದ, ಆನ್ಲೈನ್ ಒಳಗೆ ಅರ್ಜಿ ಸಲ್ಲಿಸ್ಬಿಟ್ರಿ, ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಓಕೆ, ಆಧಾರ್ ಕಾರ್ಡ್ ಇರಬೇಕು ನಿಮ್ಗೆ, ಕೆಲವೊಂದಿಷ್ಟು ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು, ಕೆಲವೊಂದು ನಿಮ್ಮ ಸಾಲಿ ದಾಖಲಾತಿ ಇದ್ರೆ ಸಾಕಪ್ಪ. ಓಕೆ, ಇಲ್ಲಿ ಪರಿವಾಹನ ಅಂತ ಬರುತ್ತೆ, ಅದರ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಇದರ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ಓಕೆನಾ? ಹಾಕಿದ ನಂತರ ಕೆಳಗಡೆ ಪರಿವಾಹನ ಸೇವಾ ಅಂತ ಕಾಣಿಸ್ತಾ ಇರತ್ತೆ. ಈ ಒಂದು ಸೇವೆಯ ಮೇಲೆ ನೀವೇನ್ ಮಾಡ್ಬೇಕು, ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆನಾ? ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ ನಿಮ್ಗೆ ಈ ರೀತಿಯಾಗಿರುವಂತಹ ಒಂದು ವೆಬ್ಸೈಟ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಸಪೋಸ್ ಈ ರೀತಿಯಾಗಿ ಓಪನ್ ಆದ್ರೂ ಕೂಡ ನಾವು ಇಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಅಥವಾ ಲರ್ನರ್ ಲೈಸೆನ್ಸ್ಗೆ ಸಂಬಂಧಪಟ್ಟಿರುವಂತದ್ದು, ಡ್ರೈವಿಂಗ್ ಸ್ಕೂಲ್ಗೆ ಸಂಬಂಧಪಟ್ಟಿರುವಂತದ್ದು, ಆನ್ಲೈನ್ ಟೆಸ್ಟ್ ಒಂದು ಅಪಾಯಿಂಟ್ಮೆಂಟ್ಗೆ ಅರ್ಜಿ ಸಲ್ಲಿಸುವಂತಹ ವಿಧಾನವನ್ನ ಇವತ್ತು ಡ್ರೈವಿಂಗ್ ಲೈಸೆನ್ಸ್ ತಗೋತಾ ಇದೀವಿ ಅಂದ್ರೆ ನೀವು ಆನ್ಲೈನ್ ಮುಖಾಂತರನೇ ಆ ಒಂದು ಅಪಾಯಿಂಟ್ಮೆಂಟ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಎಲ್ಲ ತರದ ಒಂದು ಮಾಹಿತಿ ಈ ಒಂದು ಪರಿವಾಹನ ಅನ್ನುವಂತ ವೆಬ್ಸೈಟ್ ಅಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಸಿಗುತ್ತೆ. ಇಲ್ಲ ಸರ್, ನಾನು ಕಂಡಕ್ಟರ್ ಲೈಸೆನ್ಸ್ ನನಗೆ ಬೇಕಾಗಿದೆ, ಇವತ್ತು ಕರೆದಿರುವಂತ ಇವತ್ತು ಬಸ್ ಡ್ರೈವರ್ ಕರೆದಾರ, ಬಸ್ ಕಂಡಕ್ಟರ್ ಹುದ್ದೆಗಳ ಖಾಲಿ ಅದಾವ ಅಂತ ಕರೆದಾರ, ಅದಕ್ಕೆ ಅರ್ಜಿ ಹಾಕ್ಬೇಕಾಗ್ಯದ್ರಿ ಸರ್ ಅಂದ್ರೆ ಏನ್ ಮಾಡ್ಬೇಕು, ಇಲ್ಲಿಂದ ಡ್ರೈವಿಂಗ್ ಲರ್ನರ್ ಲೈಸೆನ್ಸ್ ಅಂತ ಇರ್ತೈತಲ್ಲ, ಇದರ ಮೇಲೆ ಕ್ಲಿಕ್ ಮಾಡ್ರಿ. ಇಲ್ಲಿ ಕ್ಲಿಕ್ ಮಾಡ್ರಿ, ಇದ್ರ ಮೇಲೆ ಮಾಡಿದ ನಂತರ ನಿಮ್ಗೆ ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟೇಷನ್ ಅಂತೇಳಿ ಒಂದು ವೆಬ್ಸೈಟ್ ಸಂಪೂರ್ಣವಾಗಿ ಓಪನ್ ಆಗ್ತದ. ಓಪನ್ ಆದ ಕೂಡಲೇ ಕೆಳಗ್ ಬರ್ಬೇಕು. ಎಲ್ಲಿ ಬರ್ಬೇಕು, ಇಲ್ಲಿ ಸೆಲೆಕ್ಷನ್ ಮಾಡ್ಕೋಬೇಕ. ಎಲ್ಲಿ ನಿಮ್ಮ ರಾಜ್ಯವನ್ನ ಆಯ್ಕೆ ಮಾಡ್ಕೋಬೇಕು. ಸೆಲೆಕ್ಟ್ ಸ್ಟೇಟ್ ಅಂದಲ್ಲಿ ನಾವು ಕರ್ನಾಟಕದವರು, ಜಮ್ಮು ಕಾಶ್ಮೀರದವರು, ಕೇರಳದವರು, ನೀವು ಯಾವ್ರವ್ರು ಎಲ್ಲವ್ರು ಇದೀರಿ, ನಿಮ್ಮ ರಾಜ್ಯ ಯಾವ್ದಂತ ಕೇಳ್ತದ. ಅವಾಗ ಕರ್ನಾಟಕ ಅಂತ ಸೆಲೆಕ್ಷನ್ ಮಾಡ್ಕೋರಿ. ಮಾಡಿದ ನಂತರ ಏನ್ ಬರ್ತದ, ಇಲ್ಲಿ ಕೆಲವೊಂದಿಷ್ಟು ಟೈಮ್ ಟೇಬಲ್ ಬಂದಿರ್ತಾವ. ಓಕೆ, ಇವೆಲ್ಲ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡ್ಕೊಂಡು ಇವೆಲ್ಲ ತರದ ಒಂದು ಮಾಹಿತಿಯನ್ನ ನಾವೇನ್ ಮಾಡ್ಬೋದು, ಈ ಒಂದು ವೆಬ್ಸೈಟ್ ಒಳಗ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಇದ್ದಿರ್ತದ, ಗೊತ್ತಾಗ್ತದ.
ಅವಾಗ ಇದನ್ನು ಕ್ಲೋಸ್ ಮಾಡ್ಕೋತೀನಿ. ಮಾಡಿದ ನಂತರ ನಾವೇನ್ ಮಾಡ್ಬೋದು, ಇಲ್ಲಿಂದ ಹೊಸದಾಗಿ ಒಂದು ಡ್ರೈವಿಂಗ್ ಲೈಸೆನ್ಸ್ ಬೇಕಾಗಿದೆ ಅಂದ್ರೆ apply for the learner licence ಮಾಡ್ಕೊಂಡು ಆಮೇಲೆ ನಾವೇನ್ ಮಾಡ್ಬೋದು, ಹಂತ ಹಂತವಾಗಿ ಅದೇನ್ ಒಂದು ಬ್ರ್ಯಾಡ್ಸ್ ಅಂತೇಳಿ ಹೇಳ್ತಾರಲ್ಲ ಆ ರೀ ಅದನ್ನು ಲೈಸೆನ್ಸ್ ಕೂಡ ನಾವು ಮಾಡ್ಕೋಬೇಕಾಗುತ್ತೆ. ಇವತ್ತು K S R T C ಬಸ್ಗಳಲ್ಲಿ ಡ್ರೈವರ್ ಆಗಿ ಕೆಲಸಕ್ಕೆ ಹೋಗ್ಬೇಕಾಗಿತ್ತು ಅಂದ್ರೆ ಆ ಒಂದು ಬ್ರೆಡ್ಸ್ ಒಂದು ಆ ಒಂದು ಲೈಸೆನ್ಸ್ ಕೂಡ ನಾವು ಹೆವಿ ಒಂದು ಲೈಸೆನ್ಸ್ ಮಾಡ್ಕೋಬೇಕಾಗ್ತದೆ. ಅದಕ್ಕೂ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಅನ್ನೋದು ಕೂಡ ಹೇಳ್ತೀನಿ, ಓಕೆನಾ. ಅದಾದ ನಂತರ ಅಪ್ಲೈ ಫಾರ್ the ಒಂದು ಡ್ರೈವಿಂಗ್ ಲೈಸೆನ್ಸ್, ಇದು ಆದ ನಂತರ ಇದಕ್ಕೆ ನಾವು ಅಪ್ಲೈ ಮಾಡಬೇಕಾಗ್ತದೆ. ಅದಾದ ನಂತರ ಕೆಲವೊಂದಿಷ್ಟು ಸಾಕಷ್ಟು ಮಾಹಿತಿಗಳು ಕೂಡ ನಿಮ್ಗೆ ನೋಡ್ಲಿಕ್ಕೆ ಅವಕಾಶ ಇದ್ದಿರ್ತದ, ಸಂಪೂರ್ಣವಾಗಿ ನೋಡ್ಕೋಬಹುದು. ಇಲ್ಲ ಸರ್ ನನ್ಗ ಇವತ್ತ ಕಂಡಕ್ಟರ್ ಲೈಸೆನ್ಸ್ ಬೇಕಾಗಿದೆ, ಅದಕ್ಕೆ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದ್ರೆ ಇಲ್ಲಿ ಕಂಡಕ್ಟರ್ ಲೈಸೆನ್ಸ್ ಅಂತ ಬಂದಿರತ್ತೆ, ಡ್ರೈವಿಂಗ್ ಸ್ಕೂಲ್ ಲೈಸೆನ್ಸ್ ಇದ್ದಿರತ್ತೆ, ಅಪಾಯಿಂಟ್ಮೆಂಟ್ ಇದ್ದಿರತ್ತೆ, ಅಪ್ಲೋಡ್ ಡಾಕ್ಯುಮೆಂಟ್ಸ್ ಇದ್ದಿರತ್ತೆ, ಫೀಸ್ ನಾವು ಕಟ್ಬೋದು. ಜೊತೆಗೆ ಇಲ್ಲಿಂದ ಡ್ರೈವಿಂಗ್ ಲೈಸೆನ್ಸ್ ಅಲ್ಲಿ ಕೂಡ ನ್ಯೂ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಸರ್ವಿಸ್ ಆನ್ ಡಿ ಎಲ್ ಅಥವಾ ರಿನ್ವಲ್ ಆಗಿರ್ಬೋದು, ಅದೆಲ್ಲವನ್ನು ಕೂಡ ನೋಡ್ಕೋಬಹುದು. ಓಕೆ, ಪ್ರಿಂಟ್ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು. ಸಪೋಸ್ ಡ್ರೈವಿಂಗ್ ಲೈಸೆನ್ಸ್ ಕಳೆದಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸಬಹುದು. Okay, online B S V ಒಂದು ಬ್ರೆಡ್ ಟೆಸ್ಟ್ ಅಂತ ಇದ್ದಿರತ್ತೆ. ಜೊತೆಗೆ ಇಲ್ಲಿಂದ display I D P details ಇದ್ದಿರತ್ತೆ, ಡ್ರೈವಿಂಗ್ ಲೈಸೆನ್ಸ್ ಒಂದು ಟೆಸ್ಟ್ ಸೀಟ್ ಕೂಡ ಇದ್ದಿರತ್ತೆ. ಇವೆಲ್ಲವನ್ನು ಕೂಡ ನೋಡಿಕೊಂಡು ನನ್ಗ ಡ್ರೈವಿಂಗ್ ಲೈಸೆನ್ಸ್ ಇವತ್ತು ಕಂಡಕ್ಟರ್ ಲೈಸೆನ್ಸ್ಗೆ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದ್ರೆ, ಯಾಕೆಂದ್ರೆ ಹೇಳ್ಬಿಡ್ತೀನಿ ಡೈರೆಕ್ಟ್ ಆಗಿ ನಿಮ್ಗೆ ಅನಿಸ್ಬೋದು ಎಷ್ಟು ಮಾತಾಡ್ತಾರೋ ಮಾರಾಯ ಸರ್ ಅಂತೇಳಿ. ಹೆಂಗಿರ್ತೈತಿ ಪಟಕ್ಕನೆ ಹೆಂಗದ ಹಂಗೆ ಹೇಳಿದ್ರೆ ಅದ್ರೊಳಗೆ ಮಜಾ ಇರಲ್ಲ. ಸ್ವಲ್ಪ ಸಮಾಧಾನ ಅಂತ ಹೇಳ್ಕೊತೋದ್ರ ಎಲ್ಲ ತರದ ಒಂದು ಮಾಹಿತಿ ಕೂಡ ನಿಮ್ಗೆ ಗೊತ್ತಾಗ್ತದೆ, ಮತ್ತೆ ಇದ್ರೊಳಗೆ ಏನೆಲ್ಲ ಸಿಗ್ತಾವ ಅನ್ನೋದು ಕೂಡ ನಿಮ್ಗೆ ಅಲ್ಲಿ ಇನ್ಫಾರ್ಮೇಶನ್ ಗೊತ್ತಾಗ್ತದೆ. ಹಂಗಾಗಿ ಕೆಲವೊಂದಿಷ್ಟು ಎಕ್ಸ್ಟ್ರಾ ಮಾಹಿತಿನೂ ಕೂಡ ಹೇಳುವಂತ ಹವ್ಯಾಸ ನಂದು, ಹಂಗಾಗಿ ಹೇಳ್ತಿರ್ತೀನಿ, ಸಮಾಧಾನದಿಂದ ನೋಡ್ರಿ. ಅವಾಗ ಏನ್ ಮಾಡ್ಬೇಕು, ಕಂಡಕ್ಟರ್ ಲೈಸೆನ್ಸ್ ಅಂತಾಗ ನೀವು ಕಂಡಕ್ಟರ್ ಲೈಸೆನ್ಸ್ಗೆ ನಾವು ಅರ್ಜಿಯನ್ನ ಸಲ್ಲಿಸ್ತಾ ಇದೀವಿ ಅಂದ್ರೆ ನಾವೇನ್ ಮಾಡ್ಬೇಕು, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ಇಲ್ಲಿ ಏನ್ ದಾಖಲೆ ಬೇಕಾಗುತ್ತೆ ಅನ್ನುವಂಥದ್ದು ಕೂಡ ಹೇಳ್ತಾರೆ. ಒಂದು ಅಪ್ಲಿಕೇಶನ್ ಫಿಲ್ ಮಾಡ್ಬೇಕಾಗತ್ತೆ, ಅಪ್ಲೋಡ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಅಪ್ಲೋಡ್ ಫೋಟೋ ಮತ್ತೆ ಸಿಗ್ನೇಚರ್ ಹಾಕ್ಬೇಕಾಗತ್ತೆ. ಓಕೆ, ಅಪ್ಲೈ ಫಾರ್ the ಒಂದು ಪೇಮೆಂಟ್, ಅದರದೇ ಆದಂತ ಒಂದು ಫೀಸ್ ಇದ್ದಿರುತ್ತೆ, ಅದನ್ನ ಪೇ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ಕಂಡಕ್ಟರ್ ಲೈಸೆನ್ಸ್ಗೆ ಅರ್ಜಿ ಕಂಪ್ಲೀಟ್ ಆಗಿರುತ್ತೆ. ಕೆಲವೇ ದಿನಗಳಲ್ಲಿ ಡೈರೆಕ್ಟ್ ಆಗಿ ಪೋಸ್ಟ್ ಮುಖಾಂತರ ನಿಮ್ಮ ಮನೆಗೆ ಬರ್ಬೋದು, ಅಥವಾ ನೀವು ಒಂದು ಆರ್ ಟಿ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಕೂಡ ತಗೋಬಹುದು. ಓಕೆ, ನಾ ಕಂಟಿನ್ಯೂ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಆದ್ರೆ ಮಾಡಿದ ನಂತರ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಆ submit for the Aadhaar authentication E K Y C ಕೇಳತ್ತೆ. Without Aadhaar E K Y C ನೀವು ಸೆಲೆಕ್ಷನ್ ಮಾಡ್ಕೊಂಡಾಗ್ನು ಕೂಡ ಯಾವ ರೀತಿಯಾಗಿ ಬರುತ್ತೆ, ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರ್ ಅಥವಾ ನಿಮ್ಗೆ ಕಾಣಿಸಿರುವಂತಹ ಕ್ಯಾಪ್ಚರ್ ಕೋಡ್ ಹಾಕಿನೂ ಕೂಡ ನಾವು ವಿತೌಟ್ ಕೆ ವೈ ಸಿ ಅನ್ನ ಮಾಡ್ಕೋಬಹುದು. ಇಲ್ಲ ಸರ್ ಆಧಾರ್ ಕಾರ್ಡ್ ಇದೆ ನನ್ನ ಹತ್ರ, ನಾನು ಆಧಾರ್ ಕಾರ್ಡ್ ಮುಖಾಂತರ ಅಂದ್ರೆ Aadhaar card E K Y C ಮಾಡಿದ್ರೆ ಡೈರೆಕ್ಟ್ ಆಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲಿ ಇರುವಂತಹ ಮಾಹಿತಿ ಡೈರೆಕ್ಟ್ ಆಗಿ ಹೋಗ್ಬಿಡ್ತದೆ ಈ ಒಂದು ವೆಬ್ಸೈಟ್ ಒಳಗ. ಹಂಗಾಗಿ ನೀವು Aadhaar card authentication E K Y C ಅನ್ನ ಸೆಲೆಕ್ಷನ್ ಮಾಡ್ಕೋರಿ. ಆಧಾರ್ ಕಾರ್ಡ್ ಎಲ್ಲರ ಹತ್ರ ಕೂಡ ಅದ. Okay, submit Aadhaar card authentication ಮೇಲೆ ಕ್ಲಿಕ್ ಮಾಡ್ಕೋರಿ. ಮಾಡಿದ ನಂತರ ನಿಮ್ಮ ಒಂದು ಆಧಾರ್ ಕಾರ್ಡಿನ ಸಂಖ್ಯೆನ ಇಲ್ಲಿ ಹಾಕ್ಬೇಕು. ಹಾಕಿದ ನಂತರ ಜನರೇಟ್ ಒ ಟಿ ಪಿ ಅಂತ ಹೇಳಿ ಅದಕ್ಕೆ ಲಿಂಕ್ ಇರುವಂತ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರ್ತದೆ. ಆ ಒಂದು ಒ ಟಿ ಪಿ ಅನ್ನು ಹಾಕಿ ಈ ಮೂರು ಚೆಕ್ ಬಾಕ್ಸ್ ಗಳನ್ನ ನೀವೇನ್ ಮಾಡ್ಬೇಕು, ರೈಟ್ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಅಥೆಂಟಿಕೇಶನ್ ಅಂತ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕಾಗ್ತದೆ. ಓಕೆ, ಅಥೆಂಟಿಕೇಶನ್ ಅಂತ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡಿದ್ರೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಹೆಂಗ್ ಓಪನ್ ಆಗ್ತದಪ್ಪ ಅಂದ್ರೆ ನಾನು ಸಂಪೂರ್ಣವಾಗಿ ಹಾಕೊಂಡು ಅಥೆಂಟಿಕೇಶನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ನೋಡಬಹುದು, ಸಂಪೂರ್ಣವಾಗಿ ನಾವು ಅಥೆಂಟಿಕೇಶನ್ ಮಾಡ್ತಿದ್ದಾನೆ. ನಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲಿ ಏನು ಡೀಟೇಲ್ಸ್ ಇತ್ತೋ ಅದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಇಲ್ಲಿಂದ ಏನಾಗ್ಬಿಡ್ತದೆ, ಪ್ಯಾಚ್ ಅಪ್ ಆಗಿ ಬಂದ್ಬಿಡ್ತದೆ. ಅಂದ್ರೆ ಆಟೋಮೆಟಿಕ್ ಆಗಿ ಇಲ್ಲೇನಾಗ್ಬಿಡತ್ತೆ, ಅದು ನಾವು ಅಥೆಂಟಿಕೇಶನ್ ಮಾಡಿದ್ದ ನಂತರ ನಿಮ್ಮ ಮಾಹಿತಿ ಕೆಲವೊಂದಿಷ್ಟು ಮಾಹಿತಿ ಸಂಪೂರ್ಣವಾಗಿ ಬಂದಿರತ್ತೆ. ಇನ್ ಕೆಲವೊಂದಿಷ್ಟು ಮಾಹಿತಿ ನೀವೇನ್ ಮಾಡ್ಬೇಕಾಗತ್ತೆ, ಭರ್ತಿ ಮಾಡ್ಬೇಕಾಗತ್ತೆ. ಓಕೆ, ಇಲ್ಲಿ ಕಂಪ್ಲೀಟ್ ಆಗಿ ಬಂದಿರುವಂತದ್ದು. ಈ ಒಂದು ಪೇಜ್ ಅನ್ನ ನಾನು ಸ್ವಲ್ಪ ಕೆಳಗಡೆ ತಗೋತೇನೆ. ಆಧಾರ್ ಕಾರ್ಡ್ ಅಥೆಂಟಿಕೇಶನ್ ಮಾಡ್ತಿದ್ದಾನೆ, ಎಲ್ಲ ಡೀಟೇಲ್ಸ್ ಕೂಡ ಸಂಪೂರ್ಣವಾಗಿ ಬಂದಿರೋದ್ರಿಂದ ನಾನೇನ್ ಮಾಡ್ತಾ ಇದ್ದೀನಿ, ಮತ್ತೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲಿ ಯಾವ್ದಾದ್ರು ಮಿಸ್ ಮ್ಯಾಚ್ ಆಗಿತ್ತು ಅಂದ್ರೆ ಅದನ್ನ ನೀವೇನ್ ಮಾಡ್ಬೋದು, ಟೈಪಿಂಗ್ ಮಾಡಿ ಹಾಕೋಬಹುದು. ಇಲ್ಲ ಸರ್ ಕರೆಕ್ಟ್ ಆಗಿ ಎಲ್ಲವನ್ನು ಕೂಡ ಆಧಾರ್ ಕಾರ್ಡ್ ಒಳಗೆ ಹೆಂಗದ ಡೀಟೇಲ್ಸ್ ಅದೇ ರೀತಿಯಾಗಿ ಬಂದಿತ್ತು ಅಂದ್ರೆ ಪ್ರೊಸೀಡ್ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ನಮ್ಗೆ ಇಲ್ಲಿ application for the conductor licence ಗೆ ಸಂಬಂಧಪಟ್ಟಿರುವಂತಹ ಒಂದು ಸ್ಟೇಟ್ ವನ್ನ ಕರ್ನಾಟಕ ಅಂತ ಸೆಲೆಕ್ಷನ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಒಂದು ಆರ್ ಟಿ ಒ ಆಫೀಸ್ ಎಲ್ಲಿದೆ, ನಿಮ್ಮ ಹತ್ತಿರದಲ್ಲಿರುವಂತಹ ಒಂದು ಆರ್ ಟಿ ಒ ಆಫೀಸ್ ಅನ್ನ ನೀವು ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಒಂದು ಕರ್ನಾಟಕ, ನಿಮ್ಮ ಆರ್ ಟಿ ಒ ಆಫೀಸ್ ಅಂದ್ರೆ ಜಿಲ್ಲೆ ಆಗಿರತ್ತೆ, ಎಲ್ಲಿದೆ ಆ ಒಂದು ಆಫೀಸ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಮೂರು ವಿಧಾನಗಳನ್ನ ನಾವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಪರ್ಸನಲ್ ಡೀಟೇಲ್ಸ್, ಅಡ್ರೆಸ್ ಆಗಿರ್ಬೋದು, ಇಲ್ಲಿಂದ ಅಡ್ರೆಸ್ ಅನ್ನ ಸಂಪೂರ್ಣವಾಗಿ ಹಾಕೋಬೇಕಾಗತ್ತೆ. ಅದಾದ ನಂತರ ಇಲ್ಲಿಂದ ಮೆಡಿಕಲ್ ಡೀಟೇಲ್ಸ್ ಕೂಡ ನೀವು ಸಂಪೂರ್ಣವಾಗಿ ಹಾಕೋಬೇಕಾಗತ್ತೆ. ಇವಿಷ್ಟೇ ನಾವೇನ್ ಮಾಡ್ಬೇಕಾಗತ್ತೆ, ಮೆಡಿಕಲ್ ಡೀಟೇಲ್ಸ್ ಅನ್ನ ಸಂಪೂರ್ಣವಾಗಿ ಇನ್ಸ್ಟಿಟ್ಯೂಟ್ ನೇಮ್, ನಿಮ್ಮ ಒಂದು ಮೆಡಿಕಲ್ ಡೀಟೇಲ್ಸ್ ಎಲ್ಲಿ ಹೋಗಿ ಒಂದು ಚೆಕ್ಅಪ್ ಮಾಡಿಸ್ಕೊಂಡಿದ್ದೀರಿ ಆ ಒಂದು ಮೆಡಿಕಲ್ ಸರ್ಟಿಫಿಕೇಟ್ ಕೂಡ ನೀವು ಇಲ್ಲಿ, ಅಂದ್ರೆ ನಿಮ್ಮ ಒಂದು ಮೆಡಿಕಲ್, ನಿಮ್ಮ ಆರೋಗ್ಯ ಮತ್ತೆ ನಿಮ್ಮ ಫಿಟ್ನೆಸ್ ಸರ್ಟಿಫಿಕೇಟ್ ಕೂಡ ಇಲ್ಲಿ ಕೊಡಬೇಕಾಗತ್ತೆ. ಮೆಡಿಕಲ್ ಸರ್ಟಿಫಿಕೇಟ್ ಕಂಡಕ್ಟರ್ ಲೈಸೆನ್ಸ್ಗೆ ಬೇಕಾಗಿದೆ ಅಂದ್ರೆ ಅದರದೇ ಆದಂತ ಒಂದು ಫಾರ್ಮ್ ಕೊಡ್ತಾರೆ, ಅದನ್ನು ತಗೊಂಡೋಗಿ ನೀವು ಸರ್ಕಾರಿ ದವಾಖಾನೆಯಲ್ಲಿ ಕೂಡ ನೀವು ಬರ್ಸ್ಕೊಂಡ್ ಬರ್ಬೋದು. ಆ ಜೊತೆಗೆ ಇಲ್ಲಿಂದ ಅಪ್ಲಿಕೇಶನ್ ಸಲ್ಲಿಸುವಂತಹ ಸಂದರ್ಭದಲ್ಲಿ ಅದಕ್ಕೆ ಮೆಡಿಕಲ್ ಸರ್ಟಿಫಿಕೇಟ್ಗೆ ಆನ್ಲೈನ್ ಮುಖಾಂತರ ಸಲ್ಲಿಸುವಂತದ್ದಿತ್ತು ಅಂದ್ರೆ ಆನ್ಲೈನ್ ಮುಖಾಂತರ ಕೂಡ ನೀವು ಸಲ್ಲಿಸಿ ಮೆಡಿಕಲ್ ಸರ್ಟಿಫಿಕೇಟ್ ಅನ್ನ ಪಡೆಯಬಹುದು. ಓಕೆ, ಸರ್ಟಿಫಿಕೇಶನ್ ನಂಬರ್ ಅಂತ ಬಂದಿರುತ್ತೆ. ಪ್ಲೀಸ್ ಇಶ್ಯೂ ಫಾರ್ the ಅಂದ್ರೆ ಎಲ್ಲಿಂದ ತಗೊಂಡಿರಿ, ಇಶ್ಯೂ ಡೇಟ್ ಕೂಡ ಇದ್ದಿರುತ್ತೆ. ಅದರ ಜೊತೆಗೆ ಫಿಟ್ನೆಸ್ ಒಂದು ಸರ್ಟಿಫಿಕೇಟ್ ಕೂಡ ಇದ್ದಿರುತ್ತೆ, ಅದನ್ನು ಕೂಡ ಫಿಟ್ನೆಸ್ ಮತ್ತೆ ಮೆಡಿಕಲ್ ಎಫ್ ಎ ಮತ್ತೆ ಇದರ ಜೊತೆಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಕೂಡ ಇದ್ದಿರುತ್ತೆ. ಮೆಡಿಕಲ್ ಫಿಟ್ನೆಸ್ ಒಂದು ಡೀಟೇಲ್ಸ್ ಕೂಡ ನೀವು ಒಂದು ಫಿಟ್ನೆಸ್ ಸರ್ಟಿಫಿಕೇಟ್ ನಂಬರ್, ಡಾಕ್ಟರ್ ಹೆಸರಾಗಿರ್ಬೋದು, ರಿಜಿಸ್ಟ್ರೇಷನ್ ಆಫ್ the doctor ಆದಂತ ಒಂದು ಸರ್ಕಾರಿ ಒಂದು ಆಸ್ಪತ್ರೆಯಲ್ಲಿ ನೀವೇನ್ ಮಾಡ್ಬೇಕಾಗುತ್ತೆ, ಇವೆರಡನ್ನೂ ಕೂಡ ಸಂಪೂರ್ಣವಾಗಿ ತಗೋಬೇಕಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನೀವೇನ್ ಮಾಡ್ಬೋದು, ಸರ್ಕಾರಿ ಆಸ್ಪತ್ರೆಗೆ ಹೋಗಿ ನೀವು ಭೇಟಿ ಕೊಟ್ಟು ನಾವು ಈ ರೀತಿಯಾಗಿ ಒಂದು ಕಂಡಕ್ಟರ್ ಲೈಸೆನ್ಸ್ಗೆ ನನಗೆ ಮೆಡಿಕಲ್ ಸರ್ಟಿಫಿಕೇಟ್ ಕೇಳಿದ್ದಾರೆ, ಅದನ್ನು ಬೇಕಾಗಿದೆ, ಏನ್ ಮಾಡ್ಬೋದು ಅಂದ್ರೆ ಅಲ್ಲಿಂದ ಮಾಹಿತಿಯನ್ನು ಪಡೆದುಕೊಂಡು ನೀವು ಸಂಪೂರ್ಣವಾಗಿ ತಗೊಂಡು ನೀವೇನ್ ಮಾಡ್ಬೋದು. ಅಥವಾ ಪ್ರೈವೇಟ್ ಅಲ್ಲಿ ಕೊಟ್ಟರು ಕೂಡ ಪರವಾಗಿಲ್ಲ, ಅವರು ಕೊಟ್ಟರು ಅವರ ಡಾಕ್ಟರ್ ನೇಮ್ ಆಗಿರ್ಬೋದು, ಡಾಕ್ಟರ್ ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟರು ಅದನ್ನು ಕೂಡ ನೀವು ಸಂಪೂರ್ಣವಾಗಿ ಹಾಕೋಬೇಕು. ಸರ್ಕಾರಿ ಅಥವಾ ಅರೆ ಸರ್ಕಾರಿ ವೈದ್ಯರ ಒಂದು ಮಾಹಿತಿ ಕೂಡ ನೀವು ತಗೊಂಡು ಇಲ್ಲಿ ಸಂಪೂರ್ಣವಾಗಿ ನೀವೇನ್ ಮಾಡ್ಬೇಕಾಗಿದೆ. ಹಾಕಿದ ನಂತರ ಇಲ್ಲಿ ಕಾಣಿಸಿರುವಂತ ಕ್ಯಾಪ್ಚರ್ ಕೋಡ್ ನೀವು ಸಬ್ಮಿಟ್ ಮಾಡಿದ ಮೇಲೆ ನೀವೇನ್ ಮಾಡ್ಬೋದು, ಒಂದು ಅಪ್ಲಿಕೇಶನ್ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿರ್ತೀರಿ ಅಂತ ಅರ್ಥ. ಓಕೆನಾ? ಇಲ್ಲಿಂದ ಕೆಲವೊಂದಿಷ್ಟು ಮಾಹಿತಿ ಕೂಡ ಕೇಳಿರ್ತಾರೆ, ಚೆಕ್ ಬಾಕ್ಸ್ ಅನ್ನ ನೀವು ರೈಟ್ ಮಾಡ್ಕೋಬಹುದು. ಮಾಡಿದ ನಂತರ ಇಲ್ಲಿಂದ ಕೂಡ ಕೆಲವೊಂದಿಷ್ಟು ಮಾಹಿತಿಯನ್ನ ಕೇಳಿರ್ತಾರೆ, ನೋ ಹೇಳ್ಬೋದು ಅಥವಾ ರೈಟ್ ಮಾಡ್ಕೋಬಹುದು. ಸಮಾಧಾನದಿಂದ ಓದ್ಕೋರಿ.
ಓದಿದ ನಂತರ ಇಲ್ಲಿ ಕಾಣಿಸಿರುವಂತಹ ಕ್ಯಾಪ್ಚರ್ ಕೂಡ ಹಾಕಿದ ಮೇಲೆ ನೀವೇನ್ ಮಾಡ್ಬೇಕು, ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ಇಷ್ಟು ಮಾಹಿತಿಯನ್ನ ನೀವೇನ್ ಮಾಡ್ಬೇಕಾಗತ್ತೆ, ಭರ್ತಿ ಮಾಡ್ಬೇಕಾಗತ್ತೆ. ಇವಾಗ ನಿಮ್ಗೆ ಮೈಂಡ್ ಒಳಗೆ ಬಂದ್ಬಿಡ್ತದೆ. ಓಕೆ, ಸಂಪೂರ್ಣವಾಗಿ ಒಂದು ಮೆಡಿಕಲ್ ಡೀಟೇಲ್ಸ್ ಅನ್ನ ಹಾಕಿದ ನಂತರ ಕೆಳಗಡೆ ಕಾಣಿಸಿರುವಂತಹ ಕ್ಯಾಪ್ಚರ್ ಕೂಡ ಹಾಕಿದ ನಂತರ ಸಪೋಸ್ ಪೇಮೆಂಟ್ ಮಾಡುವಂತ ಆಪ್ಷನ್ಸ್ ಕೂಡ ಬರ್ಬೋದು ಸಂಪೂರ್ಣವಾಗಿ. ಯಾಕಂದ್ರೆ ಈಗ ಒಂದು ಪ್ರಶ್ನೆ ಬಂದ್ಬಿಟ್ಟದೆ ಎಲ್ಲರಿಗೆ, ಏನ್ ಸರ್ ನೀವು ಹೇಳ್ದಂಗ್ ಮಾಡ್ಕೋದ್ ಬಂದಿವಿ, ಮುಂದೆ ಬಂದ್ರೆ ಇಲ್ಲಿ ಇವೆಲ್ಲ ಸರ್ಟಿಫಿಕೇಟ್ ಕೇಳಕತ್ತಾವಲ್ರಿ, ಎಲ್ಲಿ ತರಬೇಕು ಅಂತ ಪ್ರಶ್ನೆ ಬಂದಾಗ ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಒಂದು ಡಾಕ್ಟರ್ಗಳಿಗೆ ಭೇಟಿ ಕೊಟ್ಟು ಅಥವಾ ಸರ್ಕಾರಿ ದವಾಖಾನೆಗೆ ಭೇಟಿ ಕೊಟ್ಟು ಈ ಒಂದು ಮಾಹಿತಿಯನ್ನ ತಗೊಂಡು ತಗೊಂಡು ಬಂದ ನಂತರ ಅದರಲ್ಲಿ ಡೀಟೇಲ್ಸ್ ಅನ್ನ ಫಿಲ್ಅಪ್ ಮಾಡಿ, ಅದಾದ ನಂತರ ನೀವೇನ್ ಮಾಡ್ಬೋದು, ಸಬ್ಮಿಟ್ ಮೇಲೆ ಇಲ್ಲಿ ಕ್ಯಾಪ್ಚರ್ ಇರುವ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮುಂದಿನ ವಿಧಾನವನ್ನ ಸಂಪೂರ್ಣವಾಗಿ ನಾವು ಹಾಕಿಯನ್ನ ನೋಡಬಹುದು. ಯಾಕಂದ್ರೆ ಮೆಡಿಕಲ್ ಡೀಟೇಲ್ಸ್ ಹಾಕಿದ ನಂತರ ಇನ್ನೊಂದು ಸ್ಟೆಪ್ ಓಪನ್ ಆಗುತ್ತೆ. ಅಪ್ಲಿಕೇಶನ್ ಸಲ್ಲಿಸಿರುವಂತಹ ಡೀಟೇಲ್ಸ್ ಸಂಪೂರ್ಣವಾಗಿ ನೋಡಿಕೊಂಡು ಅರ್ಜಿಯನ್ನ ಕಂಪ್ಲೀಟ್ ಆಗಿ ಪ್ರೊಸೆಸ್ ಅನ್ನ ನೀವು ಮಾಡಬಹುದು. ಓಕೆನಾ, ಅಡ್ರೆಸ್ ಡೀಟೇಲ್ಸ್ ಕೂಡ ಸಂಪೂರ್ಣವಾಗಿ ಹಾಕೊಳ್ಳಿ. ಪರ್ಸನಲ್ ಡೀಟೇಲ್ಸ್ ಹಾಕಿದ ನಂತರ ಕಂಪ್ಲೀಟ್ ಆಗಿರುತ್ತೆ. ದಯವಿಟ್ಟು ಈ ರೀತಿಯಾಗಿ ನಾವು ಏನ್ ಮಾಡಬಹುದು ಅಂದ್ರೆ ಇವತ್ತು ಕಂಡಕ್ಟರ್ ಲೈಸೆನ್ಸ್ಗೆ ಸಂಪೂರ್ಣವಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಇವತ್ತು ಕಂಡಕ್ಟರ್ ಲೈಸೆನ್ಸ್ಗೆ ಯಾವ ರೀತಿ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನುವಂತಹ ವಿಧಾನವನ್ನ ತಿಳಿಸಿಕೊಟ್ಟಿದ್ದೇನೆ. ಆನ್ಲೈನ್ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಿ, ಏನಿರಲ್ಲ ಇಂಗ್ಲಿಷ್ ಅಲ್ಲೇ ಬರ್ದಿರ್ತಾರೆ. ಈ ಒಂದು ಪೇಜ್ ಅನ್ನ ಕನ್ನಡದಲ್ಲೇ ನೋಡ್ಲಿಕ್ಕೆ ಅವಕಾಶ ಇದೆಯಾ ಅಂತ ನೋಡಬಹುದು. ಭಾಷೆ ಎಲ್ಲಾದ್ರೂ ಕೊಟ್ಟಿದ್ದಾನ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಭಾಷೆ ಏನಾದ್ರೂ ಕೊಟ್ಟಿತ್ತು ಅಂದ್ರೆ ನೀವು ಚೇಂಜಸ್ ಮಾಡ್ಕೋಬಹುದು, ಕೊಟ್ಟಿಲ್ಲ ಅಂದ್ರೆ ಇರ್ಲಿ ಪರವಾಗಿಲ್ಲ. ಓಕೆನಾ, ಇದರ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಒಂದು ಡ್ರೈವರ್ ಲೈಸೆನ್ಸ್ ಯಾವ ರೀತಿಯಾಗಿ ನಾವು ಪಡೆಯಬಹುದು ಅನ್ನುವಂತ ಆ ಒಂದು ಒಂದು ಯಾವ್ದದು ಬ್ಯಾಚ್ ಒಂದು ಬ್ರ್ಯಾಡ್ಸ್ ಅಂತೇಳಿ ನಾವು ಹೇಳ್ತೀವಲ್ಲ, ಲೈಸೆನ್ಸ್ ಯಾವ ರೀತಿಯಾಗಿ ಪಡೆಯಬಹುದು ಅನ್ನುವಂತ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದೀನಿ. ದಯವಿಟ್ಟು ಮತ್ತೆ ಸಿಗೋಣ. ಮುಂದಿನ ವಿಡಿಯೋ ಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.